Hello friends, welcome to my channel. ಈಗ ನೀವು ನೋಡ್ತಾ ಇದ್ದೀರಾ, ನಾವು ಮಂತ್ರಾಲಯದಲ್ಲಿದ್ದೇವೆ. ಅಲ್ಲಿಂದ ನಾವು ಶೇರಿಂಗ್ ರಿಕ್ಷಾದಲ್ಲಿ ಆಸುಪಾಸಲ್ಲಿ ಏನೇನೆಲ್ಲ ಟೆಂಪಲ್ಸ್ ಇದೆ ಅದನ್ನು ನೋಡೋಕ್ಕಂತ ಹೋಗ್ತಾ ಇದ್ದೀವಿ.
ಯಾವ ಥರ ಇದೆ? Most crowded place. ಯಾವ ಥರ ಜನಗಳ ಹಿಂಡು ಬರ್ತಾ ಇದೆ ಅಂತ. ಎಲ್ಲ ಶೇರಿಂಗ್ ಅಲ್ಲೇ ತೆಗಿತಾ ಇದ್ದಾರೆ, ಶೇರಿಂಗ್ ಅಲ್ಲಿ ಬರ್ತಾ ಇದ್ದಾರೆ. ಅಲ್ಲಿ ನಮ್ಗಂತೂ ತೆಲುಗಂತೂ ಅರ್ಥ ಆಗಲ್ಲ. ಅರ್ಧಂಬರ್ಧ ಕನ್ನಡ ಮಾತಾಡುವವರು ಇದ್ದಾರೆ, ಅದರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗುದು.
ಪಂಚಮುಖಿ, ಪಂಚಮುಖಿನಾ ಸರ್?
ಅದೇ ಜಾಗಕ್ಕೆ ರೌಂಡ್ ಅಂಡ್ ರೌಂಡ್ ಬರ್ತಾ ಇದ್ದಾನೆ, ಜನ ಯಾರು ಸಿಗ್ತಾರೆ ಅಂತ.
ಈ ಆಟೋದವನು ನಮ್ಮನ್ನು 1.5 ಗಂಟೆ ಸುತ್ತಾಡಿಸಿದಾನ ಅಂತ ರಿಕ್ಷಾದಲ್ಲಿ, ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ. ಜನ ಬರಬೇಕಲ್ಲ, ಜನ ತುಂಬಬೇಕಲ್ಲ ಆಟೋದಲ್ಲಿ, ಅದಕ್ಕೋಸ್ಕರ. ಬಟ್ ಈ ಆಟೋದಲ್ಲಿ ಕುತ್ಕೊಳ್ಳೋಕ್ಕೆ ತುಂಬ ಖುಷಿ ಆಯ್ತಾಯ್ತಾ, ಒಂಥರ ಡಿಫ್ರೆಂಟ್ ಆಗಿದೆ ಅಲ್ಲ. ಈಗ ನಾವು ಬಂದ್ವಿ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ. ಈ ದೇವಸ್ಥಾನವು ಮಂತ್ರಾಲಯದಿಂದ ಸುಮಾರು 20 ಕಿಲೋಮೀಟರ್ ದೂರದಲ್ಲಿದೆ. ಇದು ತುಂಗಭದ್ರಾ ನದಿಯ ಇನ್ನೊಂದು ಬದಿಯಲ್ಲಿದೆ. ಸೊ ಇದೊಂದು ಕರ್ನಾಟಕದಲ್ಲಿರುವ ಪ್ರಮುಖ ಹಾಗೂ ಶಕ್ತಿಶಾಲಿ ಆಂಜನೇಯ ಟೆಂಪಲ್ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ಬೋದು, ಆಂಜನೇಯನ ಪಾದಗಳಿವೆ. ಸೊ ಅದಕ್ಕೆ ಎಲ್ಲರೂ ನಮಸ್ಕಾರ ಮಾಡ್ತಾ ಇದ್ದೇವೆ. ಸೊ ಇಲ್ಲಿ ಗುರು ರಾಘವೇಂದ್ರ ಪಂಚಮುಖಿ ಆಂಜನೇಯಗಾಗಿ 12 ವರ್ಷಗಳ ಕಾಲ ಇಲ್ಲಿ ತಪಸ್ಸು ಮಾಡಿದ್ರು ಅಂತ ಜನ ಹೇಳ್ತಿದ್ದಾರೆ. ಇಲ್ಲಿ ಆಂಜನೇಯನು ವರಾಹ, ಗರುಡ, ನರಸಿಂಹ, ಹಯಗ್ರೀವ ಮತ್ತು ಹನುಮಂತನಿಂದ ಕೂಡಿದ ಪಂಚಮುಖದೊಂದಿಗೆ, ಅಂದರೆ ಐದು ಮುಖಗಳೊಂದಿಗೆ ರಾಘವೇಂದ್ರ ಸ್ವಾಮಿಯ ಒಂದೇ ಪ್ರತ್ಯಕ್ಷರಾದರು ಅಂತ ಹೇಳ್ತಾರೆ. ಈ ದೇವಸ್ಥಾನವನ್ನು ಕಲ್ಲು ಬಂಡೆಗಳಿಂದಲೇ ನಿರ್ಮಿಸಿದ್ದಾರೆ. ಈ ಒಂದು ದೊಡ್ಡ ಬಂಡೆಕಲ್ಲನ್ನು ನೋಡಿ, ಇದನ್ನು ಹಾಸಿಗೆ ಮತ್ತು ದಿಂಬು ರೂಪದಲ್ಲಿ ಆಂಜನೇಯ ಸ್ವಾಮಿಗಳು ಬಳಸ್ತಾ ಇದ್ರಂತೆ. ಯಾರೆಲ್ಲ ಮಂತ್ರಾಲಯಕ್ಕೆ ರಾಯರ ದರ್ಶನಕ್ಕೆ ಬರ್ತಾರೆ, ಅವರೆಲ್ಲ ಈ ಒಂದು ಆಂಜನೇಯ ಸ್ವಾಮಿ ಟೆಂಪಲನ್ನು ನೋಡಲೇಬೇಕಾಗಿರುವಂಥದ್ದು. ಹನುಮಂತನ ಟೆಂಪಲ್ ಆಗಿರುವಾಗ ಅಲ್ಲಿ ಮಂಗಗಳಂತೂ ಇದ್ದೇ ಇರುತ್ತೆ. ಸುಮಾರು ಮಂಗಗಳನ್ನು ನೋಡಿದ್ವಿ, ಆಯಿತಾ. ಈ ಪಂಚಮುಖಿ ದೇವಸ್ಥಾನದ ಹಿಂದುಗಡೆ ಲಕ್ಷ್ಮೀ ದೇವಾಲಯ ಇದೆ, ಅದನ್ನು ನೋಡೋಕ್ಕೆ ಹೊರಡ್ತಾ ಇದ್ದೇವೆ.
ಈ ಒಂದು ಮಂಗ ಮತ್ತು ಅದರ ಮರಿ ತುಂಬ ಕ್ಯೂಟಾಗಿ ಕಾಣಿಸ್ತು. ಅದಕ್ಕೋಸ್ಕರ ನಾನು ಫೋಟೋನು ತೆಗೆದೆ, ವೀಡಿಯೋನು ಮಾಡಿದೆ. ಈಗ ನೀವು ನೋಡ್ತಾ ಇದ್ದೀರಾ, ಇದು ಅಪ್ಪಣ್ಣಾಚಾರ್ಯರ ಮನೆ, ಬಿಚ್ಚಾಲೆಯಲ್ಲಿರುವಂಥದ್ದು. ಇಲ್ಲಿ ರಾಘವೇಂದ್ರ ಸ್ವಾಮಿಗಳು 12 ವರ್ಷಗಳ ಕಾಲ ವಾಸಿಸ್ತಾ ಇದ್ರು. ಅಪ್ಪಣ್ಣಾಚಾರ್ಯರು ರಾಘವೇಂದ್ರ ಸ್ವಾಮಿಗಳ ಪ್ರಿಯ ಶಿಷ್ಯರಲ್ಲಿ ಒಬ್ಬರು. ಹಾಗೆಯೇ ನೀವಿಲ್ಲಿ ನೋಡ್ತಾ ಇರ್ಬೋದು, ಈ ಜಾಗದಲ್ಲಿ ಸ್ವಾಮಿಗಳು ಮೂಲ ರಾಮದೇವರನ್ನು ಪೂಜಿಸ್ತಾ ಇದ್ದಂತಹ ಸ್ಥಳ. ಇದಕ್ಕೆ 400 ವರ್ಷಗಳಾಗಿದೆ ಈ ಮನೆಗೆ. ಈಗ ನೀವು ನೋಡ್ತಾ ಇದ್ದೀರಾ ಏಕಶಿಲ ವೃಂದಾವನ. ಇದು ಬಿಚ್ಚಾಲೆಯಲ್ಲಿ ಇರುವಂಥದ್ದು. ಇದನ್ನು ಭಿಕ್ಷಾಲಯ ಅಂತಾನೂ ಕರೀತಾರೆ. ಇದು ಅಪ್ಪಣ್ಣಾಚಾರ್ಯರು ರಾಯರಿಗೋಸ್ಕರ ಕಟ್ಟಿಸಿದಂಥದ್ದು. ಇಲ್ಲಿ ನೋಡ್ತಾ ಇದ್ದೀರಾ ಜಪದ ಕಟ್ಟೆ. ಈ ಜಪದ ಕಟ್ಟೆಯಲ್ಲಿ ನಮ್ಮ ರಾಯರು ಜಪ ಮಾಡ್ತಾ ಇದ್ದಂತಹ ಸ್ಥಳ ಇದು. ತುಂಗಭದ್ರಾ ರಿವರ್. ರಾತ್ರಿ ಆಗಿರುವಂಥ ಕಾರಣ ವಿಡಿಯೋ ಅಷ್ಟಾಗಿ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ, ಬಟ್ ತುಂಬಾ ವಿಶೇಷವಾದ ಅದ್ಭುತವಾದಂತಹ ಸ್ಥಳ ಇದು ಬಿಚ್ಚಾಲಮ್ಮ ಟೆಂಪಲ್. ಈ ಟೆಂಪಲ್ನ ವಿಶೇಷತೆ ಏನಂತ ಹೇಳಿದ್ರೆ, ಬಾಳೆಹಣ್ಣು ಹಾಗೂ ಬೆಲ್ಲದಿಂದ ಕಟ್ಟಲಾಗಿದೆ ಈ ಒಂದು ದೇವಸ್ಥಾನವನ್ನು. ಗುರು ರಾಘವೇಂದ್ರ ಸ್ವಾಮಿಗಳು ಮಂತ್ರಾಲಯದಲ್ಲಿ ಸಮಾಧಿಯನ್ನು ಪಡೆದ ನಂತರ ಅವರ ಶಿಷ್ಯ ಅಪ್ಪಣ್ಣಾಚಾರ್ಯರಿಗೆ ಬಿಚ್ಚಾಲೆಯಿಂದ ಮಂತ್ರಾಲಯಕ್ಕೆ ನಿಯಮಿತವಾಗಿ ಭೇಟಿ ನೀಡುವುದು ತುಂಬ ಕಷ್ಟಕರವಾಗಿತ್ತು. ಆದ್ದರಿಂದ ರಾಘವೇಂದ್ರ ಸ್ವಾಮಿಗಳು ಅವರ ಕನಸಿನಲ್ಲಿ ಕಾಣಿಸಿಕೊಂಡು ಅವರಿಗೋಸ್ಕರ ಒಂದು ಸಿಂಪಲ್ ಆಗಿರುವಂಥ ಒಂದು ಬೃಂದಾವನವನ್ನು ನಿರ್ಮಿಸಿಕೊಳ್ಳಲು ಕೇಳಿದ್ರಂತೆ. ಆದ್ರಿಂದಲೇ ಅಪ್ಪಣ್ಣಾಚಾರ್ಯರು ತಮ್ಮ ಶಿಷ್ಯರು ಹಾಗೂ ಗುರು ರಾಘವೇಂದ್ರ ಭಕ್ತರ ಸಹಾಯದಿಂದ ಬಿಚ್ಚಾಲೆಯಲ್ಲಿ ರಾಘವೇಂದ್ರ ವೃಂದಾವನವನ್ನು ಸ್ಥಾಪಿಸಿದ್ರು ಅಂತ ಹೇಳಲಾಗ್ತಾ ಇದೆ. ಇದು ನೀವು ನೋಡ್ತಾ ಇದ್ದೀರಾ ಅಭಯಾಂಜನೇಯ ಟೆಂಪಲ್. ಇದೊಂದು ಈ ವಿಗ್ರಹ 33 ಫೀಟ್ ಎತ್ತರದಲ್ಲಿದೆ. ಇದನ್ನೊಂದು 18 ತಿಂಗಳಲ್ಲಿ ತುಂಬಾನೇ ಭಕ್ತಿ ಶ್ರದ್ಧೆಯಿಂದ ಕಟ್ಟಲಾಗಿದೆ ಅಂತಲೂ ಹೇಳ್ತಾರೆ. ಮಂತ್ರಾಲಯದ ಆಸುಪಾಸಲ್ಲಿ ಸುಮಾರು ಟೆಂಪಲ್ಸ್ಗಳಿವೆ, ಅಲ್ಲಿಗೂ ಹೋಗಿ ಭೇಟಿ ನೀಡಿದ್ವಿ. ನೆಕ್ಸ್ಟ್ ನಾವು ಬಂದ್ವಿ ತುಂಬಾ ವಿಶೇಷವಾದಂತಹ ಸ್ಥಳಕ್ಕೆ, ರಾಯರ ಪಾದುಕೆ ಇಟ್ಟಂತಹ ಸ್ಥಳ. ಸುಮಾರು 353 ವರ್ಷಗಳ ಹಿಂದೆ ರಾಯರು ಮಂತ್ರಾಲಯ ಸೇರುವ ಟೈಮಲ್ಲಿ ಅವರ ಇನ್ನೊಂದು ಅಪ್ಪಟ ಶಿಷ್ಯರಾದ ತಿಮ್ಮಣ್ಣಾಚಾರ್ಯರು ಕೇಳ್ತಾರೆ ರಾಯರ ಹತ್ರ, ನಿಮ್ಮ ನೆನಪಿಗೋಸ್ಕರ ನಮಗೆ ಏನಾದರೂ ಕೊಡಬೇಕು ರಾಯರೇ. ಆಗ ರಾಯರು ಅವರಿಗೆ ಪ್ರೀತಿಯಿಂದ ತಮ್ಮ ಪಾದುಕೆಯನ್ನು ನೆನಪಿನ ಕಾಣಿಕೆಯಾಗಿ ಕೊಡ್ತಾರೆ. ಅದೇ ಇಲ್ಲಿರುವಂಥದ್ದು, ಈ ಮನೆಯಲ್ಲಿರುವಂಥದ್ದು. ಸೊ ಈ ಮನೆ ಮಂದಿಯವರೇ ವೃಂದಾವನ ಪೂಜೆಯನ್ನು ಈಗ ಕೂಡ ಮಾಡ್ತಾರೆ. ಈ ವಂಶಸ್ಥರ ಮನೆಯಲ್ಲೇ ಇರುತ್ತೆ ಆ ಪಾದುಕೆ. ಅವರೇ ಇಂದಿಗೂ ಕೂಡ ವೃಂದಾವನ ಪೂಜೆಯನ್ನು ಕೂಡ ಮಾಡ್ತಾರೆ.
ಹೊಟ್ಟೆ ಪುಟ್ಟ, ಈಗ ಊಟ ಮಾಡು, ಆಯ್ತಾ? ಊಟ ಮಾಡು.
ಸ್ಕೂಲಿಗೆ ಹೋಗ್ಬೇಕಾಯ್ತಾ? ಹಾಯ್, ಇವಿಷ್ಟು ಮಂತ್ರಾಲಯದ ಬ್ಲಾಗ್ಸ್ ಆಗಿತ್ತು. ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ ಚಾನೆಲ್, ಕಮೆಂಟ್ ಮಾಡಿ. ನೀವು ಹೋಗಿದ್ದೀರಾ ಮಂತ್ರಾಲಯಕ್ಕೆ, ಹೇಗಿತ್ತು ನಿಮ್ಮ ಅನುಭವ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನಂತೂ ಮರಿಬೇಡಿ ಪ್ಲೀಸ್. ನನಗೆ ನನ್ನ ಚಾನಲ್ಗೆ ಸಪೋರ್ಟ್ ನಿಮ್ಮದು ತುಂಬ ಅವಶ್ಯಕತೆ ಇದೆ. ಸೊ ಎಲ್ರಿಗೂ ಆ ರಾಘವೇಂದ್ರ ಸ್ವಾಮಿದು ಅನುಗ್ರಹ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇಲ್ಲಿಗೆ ನನ್ನ ಬ್ಲಾಗ್ ಎಂಡ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ಬ್ಲಾಗಲ್ಲಿ ನೋಡುವ. ಟೈಮ್ ಇದ್ದಾಗ ನಾನು ಬ್ಲಾಗ್ಸ್ ಮಾಡ್ತಾ ಇರ್ತೇನೆ. ಅಲ್ಲಿ ತನಕ ಎಲ್ಲರೂ ಖುಷಿ ಖುಷಿಯಿಂದಿರಿ. Thank you, bye bye.